ನನ್ನ ಹೆಸರು ರಂಜಿತಾ ಅಂತ. ನಾವಿಲ್ಲೇ ಸುಂಕದಕಟ್ಟೆ ಬೆಂಗಳೂರಿಂದ ಬಂದಿರೋದು. ನಾವು ಇದು ಐದನೇ ವಾರ ಬಂದಿರೋದು, ಬರ್ತಾ ಇರೋದು ಇದು ಐದನೇ ವಾರ ನಮ್ದು. ನಮ್ಗೆ ನಾನು ಫಸ್ಟ್ ಬಂದ್ ಬಂದಿದ್ದು ನಾವು ಫ್ಯಾಮಿಲಿ ಜೊತೆ ಬಂದಿದ್ದು. ನಮ್ಗೆ ಈ ಜನಗಳೆಲ್ಲ ನೋಡ್ಬಿಟ್ಟು ತುಂಬಾ ಅಂದ್ರೆ ಅಷ್ಟು ಜನ ಎಲ್ಲೋದ್ರೂನು ಈ ತರ ಇದ್ದೇ ಇರ್ತಾರೆ ಅಂದ್ಕೊಂಡು ಏನೋ ನಂಬಿಕೆ ಬರ್ಲಿಲ್ಲ ನಮ್ಗೆ ಫಸ್ಟ್ನೇ ವಾರ. ನಾವು ಸುಮ್ನೆ ಹಂಗೆ ಪ್ರಸಾದ ತಿನ್ಕೊಂಡ್ ಮನೆಗ್ ಹೋದ್ವಿ. ತಿರ್ಗಾ ಮತ್ತೆ ನಮ್ಗೆ ತುಂಬಾ ಪ್ರಾಬ್ಲಮ್ ಇತ್ತು, ಫೈನಾನ್ಸ್ ಪ್ರಾಬ್ಲಮ್ ತುಂಬಾನೇ ಇತ್ತು ನಮ್ಗೆ. ಅವ ಆಮೇಲೆ ಗುರುಗಳು ನಿಮ್ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಅನ್ನೋದಕ್ಕೋ ಏನೋ ಗೊತ್ತಿಲ್ಲ, ಅವರೇ ಮತ್ತೆ ಕರ್ಸ್ಕೊಂಡ್ರು. ಅದು ನನ್ಗೆ ಆಗಿರೋದ್ನ ನಾನು ಹೇಳ್ತಾ ಇರೋದಷ್ಟೇನೆ. ಮತ್ತೆ ಅವರೇ ಕರ್ಸ್ಕೊಂಡ್ರು ನಮ್ಮನ್ನ, ನಿಮ್ಗೆ ತುಂಬಾ ಪ್ರಾಬ್ಲಮ್ ಇದೆ ಬನ್ನಿ ಅಂತ ಹೇಳ್ಬಿಟ್ಟು ಏನೋ ಕನ್ಸಲ್ಲಿ ಬಂದಂಗೆನೆ ನಮ್ಗೆ ಆಗಿ ನಮ್ಮ ಮನೆಯವರು ನಾನು ಇವಾಗ ಐದನೇ ವಾರ ಬಂದಿದೀವಿ. ಜಸ್ಟ್ ದೀಪ ಹಚ್ಚಿರೋದಷ್ಟೇ. ಗುರುಗಳು ಕೇಳಿದಿಕ್ಕೆ ಏಳ್ ವಾರ ದೀಪ ಹಚ್ಚಿ ಅಂತ ಹೇಳೋರೆ. ದೀಪ ಹಚ್ಚಿ ಎರಡು ವಾರಕ್ಕೇನೆ ನಮ್ಗೆ ಸ್ವಲ್ಪ ಫೈನಾನ್ಸ್ ಪ್ರಾಬ್ಲಮ್ ಎಲ್ಲ ಸ್ವಲ್ಪ ಕ್ಲಿಯರ್ ಆಗಿದೆ. ಗುರುಗಳು ಏನೋ ನಮ್ಗೆ ದಯೆ ತೋರ್ಸಿದ್ದಾರೆ. ನಾವಿನ್ನ ಬೃಂದಾವನಕ್ಕೆ ಹೋಗೇ ಇಲ್ಲ, ಮೈನ್ ಬೃಂದಾವನಕ್ಕೆ ನಾವು ಹೋಗೇ ಇಲ್ಲ, ಮಂತ್ರಾಲಯಕ್ಕೆ. ನಮ್ಗೆ ಇಲ್ಲೇ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ನಮ್ಗೆ ಗುರುಗಳು ದಯೆ ತೋರ್ಸಿದ್ದಾರೆ ನಮ್ಗೆ. ಏನೋ ಗುರುಗಳು ನಂಬುದ್ರೆ ನಿಜ ಇದ್ದಾರೆ ಗುರುಗಳು. ನಮ್ಗೆ ನಾನ್ ತುಂಬಾ ಹಾ ರಾಯರು ಇದ್ದಾರೆ ಅಂದ್ರೆ ನನ್ಗೆ ಆ ಮದ್ವೆಗಿಂತ ಮೊದ್ಲೇನೆ ನಾನು ರಾಯರಿಗೆ ಬರ್ತಾ ಇದ್ದೆ.
ರಾಯರಿದ್ದಾರೆ.
ಬಟ್ ಇಷ್ಟೊಂದು ಇಲ್ಲಿ ಬಂದಿದ್ದು ನಾವ್ ಇವಾಗೇನೆ. ನಾವ್ ಇನ್ನೊಂದು ಆ, ಇದೆ ಅಲ್ಲಿ ಎಲ್ಲಿ ಗಂಗೊಂಡಳ್ಳಿ ಹತ್ರ ಒಂದಿದೆ, ಅಲ್ಲಿ ಹೋಗ್ತಾ ಇದ್ವಿ. ಜಸ್ಟ್ ದೀಪ ಹಚ್ಚಿ ಹಾಗೆ ಸುಮ್ನೆ ಬರ್ತಾ ಇದ್ವಿ. ನನ್ ಮದ್ವೆ ಆಗೋದಿಕ್ಕೂ ಗುರುಗಳೇ ಕಾರಣ. ನಾನು ಗುರುವಾರ ಗುರುವಾರ ಈ ನಾನ್ ವೆಜ್ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ರಾಯರನ್ನ ನಂಬಿ, ಆ, ಅಂದ್ರೆ ನನ್ಗೆ ಮದ್ವೆ ವಿಷಯದಲ್ಲಿ ತುಂಬಾ ಪ್ರಾಬ್ಲಮ್ ಆಗಿತ್ತು. ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಪರ್ಸನಲ್ ಆಗೆಲ್ಲ ಪ್ರಾಬ್ಲಮ್ ಆಗಿತ್ತು. ಅದೆಲ್ಲ ಸಾಲ್ವ್ ಆಗಿದೆ ಗುರುಗಳಿಂದಾನೇ ಅಂತ ಹೇಳ್ಬೋದು. ನಂಬುದ್ರೆ ಎಲ್ರಿಗೂ ಕೈ ಹಿಡಿತಾರೆ ಗುರುಗಳು, ಇದಾರೆ ಗುರುಗಳು.
ಅದೇ ಒಂದು ಫೈನಾನ್ಸ್ ಪ್ರಾಬ್ಲಮ್ ಅಂತ ಹೇಳಿ
ಫೈನಾನ್ಸ್ ಅಲ್ಲಿ ನಮ್ಗೆ ತುಂಬಾ ಅಂದ್ರೆ ಹದಿನೈದ್ ದಿವ್ಸ ಕೆಲ್ಸಕ್ ಹೋದ್ರೆ ಹದಿನೈದ್ ದಿವ್ಸ ಹಂಗೆ ಅಷ್ಟೇ ಮನೇಲಿ ಕುತ್ಕೊಳ್ಳೋ ತರ ಏನಾದ್ರೂ ಒಂದು ರೀಸನ್ಗಳು ಬರ್ತಾ ಇತ್ತು. ತುಂಬಾ ಪ್ರಾಬ್ಲಮ್ ಅಂದ್ರೆ ಒಂದು ಜಸ್ಟ್ ಒಂದು ಮನೆಗ್ ರೇಷನ್ ತಗೊಳಕ್ಕೂನು ತುಂಬಾನೇ ಪ್ರಾಬ್ಲಮ್ ಆಗ್ತಿತ್ತು. ಇಲ್ಲಿ ಬಂದ್ ಎರಡು ವಾರಕ್ಕೇನೆ ನಮ್ಗೆ ಎಲ್ಲಾ ತರನು ಒಳ್ಳೇದಾಗಿದೆ. ಒಂದ್ ಹತ್ ಸಾವಿರ ಐದ್ ಸಾವಿರ ಕೈಲಿದೆ ಅಂದ್ರೆ ಗುರುಗಳೇ ಕಾರಣ ಅದಕ್ಕೆ.
ಮತ್ತೆ ನಿಮ್ಗೆ ಹೆಂಗ್ ಗೊತ್ತಾಯ್ತು ನಿಮ್ದು ದೇವಸ್ಥಾನ?
ಸರ್, ನಾವು ನಮ್ ಫ್ರೆಂಡ್ ಯಾರೋ ಹೇಳಿದ್ದು, ಮತ್ತೆ ಫೋನಲ್ಲೆಲ್ಲ ನೋಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹೇಳ್ತಾ ಇದ್ರು. ನೋಡೋಣ ನಾವು ಹೋಗೋಣ, ಒಂದು ಒಳ್ಳೇದಾಗುತ್ತೇನೋ ಅನ್ನೋ ನಂಬಿಕೆಲ್ ಬಂದ್ವಿ. ಮೊದಲನೇ ವಾರ ನಮ್ಗೆ ಏನೋ ನಂಬಿಕೆ ಅಷ್ಟು ಅನ್ಸ್ಲಿಲ್ಲ. ಈ ಜನಗಳು ನೋಡಿ ನಮ್ಗೇನು ಗೊತ್ತಾಗ್ಲಿಲ್ಲ, ಏನ್ ಮಾಡ್ಬೇಕು, ಎಲ್ ಕಾಯಿ ಕಟ್ಬೇಕು, ಯಾರ ಹತ್ರ ಕೇಳ್ಬೇಕು, ಏನು ಗೊತ್ತಾಗ್ಲಿಲ್ಲ. ಸೊ ಆಮೇಲೆ ಎರಡನೇ ವಾರ ಗುರುಗಳೇ ಕರ್ಸ್ಕೊಂಡು ಎಲ್ಲ ನಮ್ಗೆ ಯಾರೋ ಕೇಳಿದಿಕ್ಕೆ ಇಲ್ಲಿ ಅವರೇ ಹೇಳಿದ್ರು. ಆಮೇಲೆ ಗುರುಗಳನ್ನ ಕೇಳಿದ್ವಿ, ಅವರು ಈ ತರ ಮಾಡಿ ದೀಪ ಹಚ್ಚಿ ಅಂತ ಹೇಳಿದ್ರು.
ರಾಯರ ಬಗ್ಗೆ
ರಾಯರ ಬಗ್ಗೆ ಏನಿದೆ ಮಾತಾಡೋದಿಕ್ಕೆ? ನಂಬುದ್ರೆ ಎಲ್ಲ ಅವರೇ ಕೊಡ್ತಾರೆ, ಕರ್ಸ್ಕೊಡ್ತಾರೆ ಅವರೇನೆ. ನಂಬುದ್ರೆ ಸಾಕು ಅಷ್ಟೇ, ನಂಬಿಕೆ ಅಷ್ಟೇ ರಾಯರ ಮೇಲೆ ನಂಬಬೇಕಷ್ಟೇನೆ. ನನಗೆ ಹೆಲ್ತ್ ಇಶ್ಯೂ ಸ್ವಲ್ಪ ಇತ್ತು, ಅದೆಲ್ಲ ಕಡಿಮೆ ಆಗ್ತಾ ಇದೆ. ಐದು ವಾರಕ್ಕೇನೆ ಕಡಿಮೆ ಆಗಿದೆ ಸ್ವಲ್ಪ. ಆಪರೇಷನ್ ಮಾಡ್ಬೇಕಂತ ಹೇಳಿದ್ರು ಇಲ್ಲಿ ಗಂಟ್ಲುದು. ನನಗೆ ತುಂಬಾ ಪ್ರಾಬ್ಲಮ್. ಇವಾಗೂ ವಾಯ್ಸ್ ನಂದು ಕ್ಲಿಯರ್ ಕ್ಲಿಯಾರಿಟಿಯಾಗಿ ಬರ್ತಾ ಇಲ್ಲ, ಅದು ತುಂಬಾ ಪ್ರಾಬ್ಲಮ್ ಇತ್ತು. ಇವಾಗ ಸ್ವಲ್ಪ ಸುಧಾರಿಸಿದೆ. ಮೆಡಿಸನ್ ಅಲ್ಲೇ ಕ್ಲಿಯರ್ ಮಾಡ್ತೀವಿ, ಆಪರೇಷನ್ಗೆ ಹೋಗಿದ್ದು ಇವಾಗ ಮೆಡಿಸನ್ ಅಲ್ಲೇ ಕ್ಲಿಯರ್ ಮಾಡ್ತೀವಿ ಅಂತ ಹೇಳೋರು ಡಾಕ್ಟರ್. ನಮ್ಮ ಇದ್ರಲ್ಲಿ ತುಂಬಾ ಗುರುಗಳ ದಯೆ ತೋರ್ಸಿದ್ದಾರೆ. ನಂಬಬೇಕು ಗುರುಗಳನ್ನ, ರಾಯರಿದ್ದಾರೆ.